ಬೇನ್ ಕಟ್ಟಿಗೆ ಕಟ್ಟಿಗೆ ಎಲ್ಲ ರೌಂಡ್ ಮನೆ ತಗೊಂಬಂದೀವಿ.
ಸಡಗರ ಸಂಭ್ರಮ ನಮ್ಮ ಮನೆಗೆ ಇವತ್ತು. ಎಲ್ಲ ಗಾಡಿಗೆ ಹಾಕೊಂಡು ಬರ್ತಾರ, ಬರಾಕತ್ತಾರಂತೆ ಇನ್ನೇನು ಹತ್ರ.
ಬಾಗಿಲಿಗೆ ಹೆಚ್ಚಿಡಕ ಅಲ್ಲಿ ಹಾಕ್ಬಿಡ ಹಂಗ. ಇಬ್ರು ಗಂಡು ಮಕ್ಳು ಅದ ನಿನಗೆ.
ಹಾಂ, ಇಬ್ರು ಗಂಡ್ಮಕ್ಳು. ನವರತ್ನಗಳು ಪಂಚಲೋಹ ಅಂತ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರ್ರಿ, ಇವತ್ತಿನ ಲಾಗು ಈಗ ಶುರು ಮಾಡ್ಕೊಳಕತ್ತೀನಿ. ಇವತ್ತಿನ ಲಾಗೊಳಗೆ ಏನೆಲ್ಲ ಐತಿ ಎಲ್ಲ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ ಸ್ನೇಹಿತರೆ. ಇವತ್ತು ನಮ್ಮ ಮನೆಯಲ್ಲಿ ಸಡಗರ ಸಂಭ್ರಮ. ಯಾಕಪ್ಪ ಅಂದ್ರೆ ನೋಡ್ತಿರ್ಬೋದು, ಇಲ್ಲೆಲ್ಲ ಸ್ವಲ್ಪ ಮನೆಯೆಲ್ಲ ಕಾಲ ಕಾಲಾಗೆಲ್ಲ ಇರೋದನ್ನೆಲ್ಲ ಸ್ವಚ್ಛ ಮಾಡಕತ್ತೀವಿ. ಇಲ್ಲಿ ಮಡಿಗೆ ಹಾಕಿದ್ದ ಉಳಿದಿರೋಂಥ ಎಕ್ಸ್ಟ್ರಾ ಕಟ್ಟಿಗೆ ರೀ ಅವು. ಆಮೇಲೆ ನಡುವ ಮಣ್ಣು ಕಲ್ಲು ಅದು ಇದು ಅಂತೇಳಿ ಮನೆ ಕಟ್ಟೋದಂದ್ರೆ ಅದ್ರ ಎಲ್ಲ ಸಾಮಾನು ಇರ್ತಾವಲ್ಲ ರೀ, ಅವೆಲ್ಲ ಹಾಗೆ ಇದ್ದವು. ಕಾಲು ಕಾಲಾಗೆಲ್ಲ ಇದ್ವು. ಅವನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕಂತೇಳಿ ಈ ಮನೆಗೆ ಬಂದ್ವಿ ನಮ್ಮ ತಮ್ಮ, ನಾನು, ಅವ್ವ. ಇಲ್ಲಿ ಅದಿಷ್ಟನ್ನೇ ಕ್ಲೀನ್ ಮಾಡ್ಸಕತ್ತಿದ್ಲು ನಮ್ಮವ್ವ. ಅಂದರೆ ನಾಳೆ ಏನಪ್ಪ ಕಾರ್ಯಕ್ರಮ ಅಂದರೆ ಬಾಗ್ಲ ಕೂಡಿಸ್ತಾರೆ ನಮ್ಮ ಮನೆಗೆ. ನೀವು ನೋಡಿರ್ಬೋದು, ತಲಬಾಗ್ಲು ಅಂತೀವಿ ನಾವು. ಮೇನ್ ಬಾಗ್ಲ ಇನ್ನೂ ಕೂಡ್ಸಿಲ್ಲ. ಮನೆಯೆಲ್ಲ ಕಟ್ಟದ ಇಲ್ಲೇ ಇಲ್ಲೇ ಕೂಡುತ್ತೆ ಈ ಗಿಡದ ಮುಂದೆ. ಇಷ್ಟೆಲ್ಲ ಆಗೈತಿ ಮನೆ, ಆದ್ರೆ ಬಾಗ್ಲ ಕೂಡ್ಸಿಲ್ಲ. ಯಾಕಂದ್ರೆ ಬಾಗ್ಲ ಆರ್ಡ್ರ್ ಕೊಟ್ಟಿದ್ರಂತ್ರಿ, ಅದು ಹಸಿ ಐತಿ ಮರ ಅಲ್ಲ, ಬಾಗ್ಲ ಹಸಿ ಐತಿ ಕಟ್ಟಿಗಿನ, ಅದು ಒಣಗಿದ ಮೇಲೆ ಕೂಡ್ಸಂತ್ರಿ ಅಂತ ಹೇಳ್ಯಾರಂತ್ರಿ. ಹೇಳಿದ್ದಕ್ಕೆ ಅವರು ಕಟ್ಟ್ಯಾರ. ಮನೆ ಎಲ್ಲ ಮುಗ್ದೈತಿ ಈಗ ಕಟ್ಟೋದೆಲ್ಲ. ಇನ್ನೊಂದು ಸ್ವಲ್ಪ ಅದ ಮೇಲೆ ಕುಂಬಿ ಕಟ್ಟೋದೈತ್ರಿ, ಮತ್ತು ಟಾಯ್ಲೆಟ್ ಒಂದು ಕಟ್ಟೋದೈತಿ ಅಷ್ಟೇ ಹೊರಗಡೆ. ಆಮೇಲೆ ಹಂಗಾಗಿ ಕೂಡ್ಸಿದ್ದಿಲ್ಲ ಅವರು. ಇವಾಗ ಒಂದು ದಿನ ಚಲೋ ದಿನ ನೋಡಿಕೊಂಡು ಈಗ ಬಾಗ್ಲ ಎಲ್ಲ ರೆಡಿ ಆಗೈತಿ.
ನೀರು ಬಂದವ್ರಿ, ನೀರು ಹಚ್ಚನ ನಮ್ಮ ಮನ್ವಿತನ ಮೇಲೆ ನಿಂತಾನ ಹೋಗಿ. ಹಾಂ, ಏನು ಮಾಡಾಕತ್ತೀರಿ?
ನೀರ
ನೀರು ಬಿಟ್ರಿ ಏನು ಸ್ಲ್ಯಾಬಿಗೆ? ಹ್ಞೂ, ಒಣಗಿ ಬಿಟ್ಟೈತ್ರಿ. ಮಳೆ ಆಗಿಲ್ಲ ಇಲ್ಲಿ, ಬರೀ ಮಾಡಾಗೈತಿ.
ಮಮ್ಮಿ, ಮೋಟ್ರ್ ಏನೂ ಹಚ್ಚಿಲ್ಲ, ಹಂಗ ನೀರ್ ಏರಕ್ ಕುಂತೈತಿ.
ಹಂಗ ಏರಾಕತೈತ್ಯಾ?
ಜೋರ್ ಐತ್ ಬಾ ನೀರ್.
ಜೋರು ಐತಿ ನೀರು ಆಗಿದ್ರ ಅಂದಲ್ಲಿ ಏರೈತದ.
ಹಿಂದೆ ಹೋಗುತ್ತಲ್ಲ ಅಲ್ಲಿ ಅಲ್ಲಿ ಬೈಲಿದ್ದಲ್ಲ ಇಲ್ಲ ನೀನ ಹಂಗ.
ಹಾಂ
ಅಲ್ಲೆಲ್ಲ ತುಂಬ.
ಯವ್ವ ನೋಡ್ಬೇ ಯವ್ವ, ನನ್ನ ಮಗ ಹೆಚ್ಚ ನೀರು ಹರ್ಸ್ಯಾನ ನೋಡಿ ನೀನು ಮನೆಗೆ. ಹೊಲಕ್ಕೆ ಹರ್ಸಕ್ರ ಮನೆಗೆ ಹರ್ಸ್ಯಾನ.
ಅಲ್ಲಿ ನಿಂದ್ರ ಕಾಣುವ ಅಲ್ಲಿ.
ಹ್ಞೂ
ಓಯ್ ಹಂಗ ನೀ ನಿಂದ್ರ ಇಲ್ಲಿ ಬಲ್ಲಿ ಹಾಕಿರ್ತ.
ಓ
ಅವೆಲ್ಲ ಮಾಮನ ತುಂಬ್ಸೇನ್ ಮಮ್ಮಿ.
ಅಲ್ಲಿ ತುಂಬಿ.
ಇದು ತುಂಬ ತಡಿ, ತುಂಬಿನ ಬಿಡ.
ಮಮ್ಮಿ, ಈತ ಸಣ್ಣ ಇದೆಲ್ಲ ಹಸಿ ಮಾಡಿ.
ಓ ಹ್ಞೂ ಹಾಂ ಹಾಂ ಹಸಿ ಮಾಡ.
ಅದು ತುಂಬಿಲ್ಲ, ಇದಕ್ಕೆ ತುಂಬಿ.
ಏ ಮಮ್ಮಿ, ಇದು ತುಂಬಿದ ಮೇಲೆ ಅದು ನೀರ್ ತಾನ ಹೋಗುತ್ತಾ?
ಓ ಅಪ್ಪ, ಹಾಂ ಮಾಡೋಣ.
ಇದು ತುಂಬೇತನ?
ಗ್ಯಾಪ್ ಎಲ್ಲವಕ್ಕೂ ಇದು ವಂಡಿ ಮಾಡ್ಯಾರ
ಅಲ್ಲಿ ಕರೆಕ್ಟ್ ಒಂದಿಶ ಅವ್ರು ತಂದು ಕೊಡ್ತಾರ.
ಇಲ್ಲಿ. ಇದಿಷ್ಟಕ್ಕೆ ಇನ್ನೊಂದು ಎರಡು ಒಂದೊಂದು ವಾರ ನೀರು ನಿಲ್ಲಿಸ್ಬೇಕ್ರಿ. ನಮ್ಮ ಮಾಮ ಬ್ಯಾ ಬಿಡು, ಮಳೆ ಐತೆ ಮಳೆ ಐತೆ ಅಂತ ಹೇಳಿ.
ಇಲ್ಲಿ ಹಿಂದೆ ಬಾಪ.
ನೀನು ಬಾ, ನೀನು ಬಾ. ಆಗತ್ತಾ?
ಕೆಲ್ಸ ಅಲ್ಲಿ ಏನೂ ಇಲ್ಲ.
ಹೌದಾ? ಇಲ್ಲಿ ಇಲ್ಲಿ ನೀರು ಕಡಿಮೆ ಐತ್ರಿ, ಹಂಗಾಗಿ ಏನು ಮಾಡ ಐತಿ, ಮಾಡ ಕರ್ಸ್ಕೊಂಡ್ ಐತಿ, ಚಂದ ಐತಿ ಮಾಡ ಅಲ್ಲ,
ಹ್ಮ್ ಭಾಳ ಐತ್ ಮಾಡು.
ಚಂದ ಐತ್ರಿ ವಾತಾವರಣ ಮಾತ್ರ ಭಾರಿ ಮಸ್ತ್ ಐತಿ. ನಮ್ಗೆ ಹೆಂಗೆ ಫೀಲ್ ಆಗತೈತಿ ಗೊತ್ತ ಮನೆ ಇದು ಮೇಲೆ ಅಂತ ಅನ್ಸಲ್ಲೇ ಇಲ್ಲ ಅಪ್ಪಾಜಿ ಅಲ್ಲ?
ಹ್ಮ್ ಹ್ಮ್ ಮೇಲೆ ಆಕಾಶದಾಗ ಅಂತಡಿ ಹಂಗ ಅನ್ಸುತ್ತೆ.
ಹ್ಞೂ
ಅಲ್ಲಿ ನೀರು ಬೀಳ್ತಾವ, ಅಲ್ಲ ಹೊಡಿಬೇಡ.
ಇಲ್ಲ ಬೀಳಿ, ಇಲ್ಲಿ ಯಾರು ಇಲ್ಲಿ ಒಳಗೆ ಯಾರು ಇಲ್ಲ. ಅಲ್ಲಿ ಅಲ್ಲಿ ಮಾಮ ಕಟ್ಟಿಗೆ ಹೊರಗಡೆ ಆತನ ಅವನ, ಅದಕ್ಕೆ ಅಲ್ಲಿ ಬ್ಯಾಡ.
ಹ್ಮ್ ಹ್ಮ್ ಯಾ ಮಡಿಗೆ ಹಸುವಾಗ.
ಹ್ಞೂ ಮಡ್ಗಿ ಉಳ್ದ ಅಲ್ಲ ಕಟ್ಟಿಗೆ ಅವನ
ಹ್ಮ್ ಮಮ್ಮಿ ಮರ್ಚಿ ಅಂತಾರೆ.
ಇಲ್ಲ ಇರ್ ಬಿಡ, ಅದು ಫೋಲ್ಡ್ ಆದಷ್ಟು ಹಂಗ. ಯಾವ ಏಯ್ ಇಲ್ಲಿ ಮೆಟ್ಲು ಬಿಡ್ತೀನಿ ನೋಡ, ಬರ್ತಾವ ಐತೆ ನೀನು ತುಂಬಿತದಿಷ್ಟು.
ಮಮ್ಮಿ ಅಲ್ಲಿ ಸಿಮೆಂಟ್ ಗೋಡೆಗೂ ಬಿಡಿ. ಅಲ್ಲಿ ಅಲ್ಲಿ
ಯಾವ್ದಕ್ಕ? ಹಾಂ ಬಿಡ್ತೀನಿ.
ಕೆಲವು ನಡಿನಿ ಲೇ, ನೀನ ನೀರ್ ಸಿಗ್ತಾವ.
ಓಪ ಇಲ್ಲ ಇಲ್ಲ ಅಂತ ಸ್ವಲ್ಪ ಹಿಡಿತೀನಿ. ಓಪ ಹ್ಞೂ
ಈ ಕ್ಯಾಮ್ರಾಗ ನೀರ್ ಸಿಸ್ಬಾರ್ದು ನೀನು.
ಇಲ್ಲ ಬಿಡ್ತಾನೆ. ಯಾವ ಯಾವ ಸಾಕು ಬಂದ್ ಮಾಡು,
ಅಲ್ಲಿ ಪೈಪ್ ಕಿತ್ತು.
ಪೈಪ್ ಹಚ್ಚದ್ನ. ಸರಿ ಆಫ್ ಮಾಡು. ಸ್ನೇಹಿತರೆ ನೋಡ್ರಿ, ಆ ಮನೆಯಿಂದ ಬಂದೆ, ಅಲ್ಲಿ ಟೆರೆಸ್ಗೆ ಸ್ವಲ್ಪ ನೀರೆಲ್ಲ ಹಿಡಿದೆ, ನಳ ಬಂದಿದ್ದು ಹಿಡಿದು ಈಗ ಬಂದೆ. ಸಂಜೆ ಅದು ಸಂಜೆ ಕೆಲಸ ಕಸ ಮುಸ್ರೆ ಎಲ್ಲ ಮಾಡಿ ಚಹಾ ಮಾಡ್ಬಿಟ್ರಿ. ಚಹಾ ಮಾಡಿದ್ರೆ ಈಗ ನಮ್ಮ ತಮ್ಮ ಆರು ಗಂಟೆಗೆ ಬರ್ತಾನೆ. ಈಗ ಐದೂವರೆ ಆತ ನಾನು ಬಂದೆ. ಈಗ ಅವ್ನು ಬಂದು ಇದನ್ನು ಮಾಡ್ತಾನೆ ರೀ, ಹಾಲು ಹಿಡ್ಸಕ್ಕೆ ಹೋಗೋಣ ಚಹಾ ಕುಡ್ದು. ಹಾಗಾಗಿ ಈಗ ಕೆಲಸ ನಡೀತೀನಿ ರೀ. ಈಗ ಒಳಗಿಂದ ಹೊರಗೆ ಕಸ ಅನ್ಕೊಂಡ್ಬಂದೆ. ಈಗ ಹುಡುಗಿ ಕಸಂದು ಹುಡುಗಿ ಏನಾರು ಒಂದು ಅನ್ಕೋರಿ. ಬಾಂಡೆ ಅದಾವ ಮಧ್ಯಾಹ್ನ ಊಟದ್ದು ಎಲ್ಲ ಅಷ್ಟು ಬಳಿ ಚಿಟ್ಟು ಬಾಂಡೆ ತಿಕ್ಕಿರ್ತೀನಿ. ಇಷ್ಟಿಟ್ಟು ಚಹಾ ಕುಡ್ತೀನಿ. ಇದು ಇವತ್ತು ಯಾಕೋ ಹೊಳ್ಳಿ ಹನಿ ಬಂದಿಲ್ಲ, ಬಟ್ಟೆ ಒಣಗ್ಯಾವು, ಅಡ್ಡಿ ಇಲ್ಲ. ಇಲ್ಲ ನಾನು ಒಂದು ಕೆಲಸ ಆಗ್ಬಿಡ್ತೈತಿ ಬಟ್ಟೆ ಒಣಗ್ತದೆ.
ಹಿಂಗೈತೆ ನೋಡ್ರಿ ನಮ್ಮ ತವ್ರ ಮನೆಯೊಳಗೆ ನನ್ನ ಜೀವನ, ನನ್ನ ಜೀವನ.
ನಿನ್ ಜೀವನ ಅಲ್ಲ, ನನ್ನ ಜೀವನ.
ಕ್ಯಾಂಪಿ ಮುಜ್ಜು ಕ್ಯಾಂಪಿ. ಯಜಮಾನ್ರು ಅಲ್ಲಿಂದ ಅಲ್ಲಿಗೆ ಗದನಾಗಿ ಒಂದು ಸ್ವಲ್ಪ ಬಸ್ ಬಿಟ್ಟು ತಿದ್ಪಡಿತ್ರ ಅದು ಮಾಡಕ್ಕೆ ಕೊಟ್ಟು ಊರಿಗೆ ಹೋದ್ರು ಅವ್ರು ಬಾಗಲಕೋಟೆಗೆ. ನಾಳೆ ಬರ್ತೀನಿ ತಗೋ ಅಂತೇಳಿ. ಅಷ್ಟೇ. ಈಗ ಬಾಂಡೆ ತಿಕ್ತೀನಿ.
ನಿಲ್ಸ್ಲೆ.
ಈಗ ನೋಡ್ರಿ ಸಂಜೆ ಏಳು ಗಂಟೆ ಆಗೈತಿ, ಹೊತ್ತು ಮುಣಗ್ತು. ಇಲ್ಲಿ ಸ್ನ್ಯಾಕ್ಸ್ ನೋಡ್ರಿ ಏನು ಮೇಯಾಕತ್ಯಾರ ಕೂತ್ಕೊಂಡು, ಮಂಡಕ್ಕಿ ಡಾಣಿ ಮೇಯಾಕತ್ಯಾರ ಸ್ನ್ಯಾಕ್ಸಿಗೆ.
ಮುಂದೆ.
ಏಯ್ ಮಂಗ್ಯ, ಮಂಡಕ್ಕಿ ಡಾಣಿ ಮೇಯಕತ್ಯಾರ, ಮಂಡಕ್ಕಿ ಡಾಣಿನ ಹೆಂಗೆ?
ನಾನು ಎದ್ದು ಬಂದು ಎರಡು ತಿನ್ನಕ್ಕೆ ಕುಂತೆ, ಎಲ್ಲರ ಕೈ ಬಿಟ್ಟು ತಿನ್ನಕ್ಕೆ ಕುಂತೆ. ನೀ ಹಂಗೆ ಇಟ್ಕೊಂಡ್ರೆ ಅವು ಏನಂತ ತಿನ್ಬೇಕು?
ಹ್ಞೂ ಏ ಕೂಸು ಹೆಂಗದವು? ಚಲೋ ಅದಾವ? ಹಾಂ, ಬಾಯಿ ಅದೆಲ್ಲ ಪುಡಿ ಪುಡಿ ಮಂಡಕ್ಕಿ ಎಲ್ಲ ಹಚ್ಕೊಂಡು ತಿನ್ರಿ ತಿನ್ರಿ.
ಥಂಡಿ ಇರ್ತೈತಿ, ಹೊಟ್ಟೆ ಹಸಿತವ ನೋಡಿ ಇದ್ದಿದ್ದ ತಿಂತೀರೇನೋ ಅಂತ ಕೇಳ.
ಉಯ್ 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 ಓಯ್ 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 ಅವ್ರು ಕೇಳ.
ಆ ಮಿಂಚು ಬಂತು ನೋಡಿ ಕೆಂಪು.
ಹ್ಞೂ ನಾವು ಹೋಗಿಲ್ಲ ಅವ್ರಿಗೆ, ಹೋಗ್ಕೊಂಡಿಲ್ಲ ಅನ್ನ ಸರಿ. ಇದು ಮೊಬೈಲ್ ಕೊಡು ಅನ್ನ, ನಾ ಕೊಳ್ಳಿಲ್ಲ ಅಲ್ಲ. ತಿಸಕ್ ತಿಸಕ್ ತಿಸ್ ಅನ್ಕಂತ ನಾಲ್ಕು ತುತ್ತು ತಿಂದಿದ್ದಾನ. ಇವರಿಗೆ ಸಾರು ಟೇಸ್ಟ್ ಆಗಿದ್ದಿಲ್ಲ ಇವರಿಗೆ, ಹಾಗಾಗಿ ಇವರು ಆಟಕಟ ತಿಂದಿದ್ದಾರೆ.
ದೋಸಿನ್ ಬಂದತ್ತೆ.
ಕ್ರಾಸಿಂಗ್ ಬಂದೈತೆ. ಹ್ಞೂ, ಬರಲಿ ಬಿಡು. ಕರೆಂಟ್ ಹೋಗ್ಬಿಟ್ಟೈತ್ರಿ ಈಗ. ಹೊತ್ತು ಕೊಡೋದು ತೆಗೆಯೋದು ಮಾಡ್ತಾರೆ. ಕತ್ಲ ಕತ್ಲ ಮೈ ಮತ್ತು ಕರೆಂಟ್ ಇದ್ರೆ ಕತ್ಲ ಕತ್ಲ, ಕರೆಂಟ್ ಹೋದ್ರಂತ ಏನೋ ಕತ್ಲ ಕತ್ಲ. ಮೇಲೆ ಚಹಾ ಕೊಡ್ಬೇಕನ? ಹಾಂ, ಚಹಾ ಕೊಳ್ಳೇನು ಮೇಲೆ?
ಹ್ಞೂ, ಬೇಕು ಇದು.
ಬೇ ಬೇಕನ? ಐತಿ. ಸ್ನೇಹಿತರೆ, ಈಗ ನೋಡ್ರಿ ನಾನು ಮಿಕ್ಸಿ ಹಾಕಾಕತ್ತೀನಿ. ಹೇಳಿದ್ನೆಲ್ಲ ರಾತ್ರಿ ದೋಸೆ ಅಥವಾ ಪಡ್ಡು ಮಾಡ್ಬೇಕಂತ ಹೆಸರು ಕಾಳು ಹಾಕಿದ್ದೆ ಅಂತೇಳಿ. ಆ್ಯಕ್ಚುಲಿ ನಾನು ದೋಸೆ ಮಾಡೋಕೆ ಪ್ಲ್ಯಾನ್ ಮಾಡಿದ್ದೆ. ದೋಸೆ ಹೆಂಚು ಕಡೆಗೆ ಇಟ್ಟಾಳ ನಮ್ಮ ಮನೆ ಮಾಡಿದ್ನೆಲ್ಲ ಅದು ಐತಿ. ಆದ್ರೆ ಪಡ್ಡಿನ ಹಂಚಿಲ್ಲ ರೀ, ಎಲ್ಲೇ ಕಟ್ಟಿಟ್ಬಿಟ್ರೆ ಸಿಗಲ್ಲ ಅದು ಈಗ. ಹಾಗಾಗಿ ಪಡ್ಡು ಮಾಡಿದ್ದೇ ಇಲ್ಲ. ಅದಕ್ಕೆ ಇವ್ರು ಪಡ್ಡು ಅನ್ನಕತ್ತಿದ್ರು. ಅದಕ್ಕೆ ನಮಗೆ ಇಲ್ಲಿ ಯಾರ್ದಾರು ಕೇಳ್ತೀನಿ ತಡೀವ ಅಂತೇಳಿ ಹೋಗಿ ಹೇಳದೆ ಎದುರುಗಡೆ ಮನೆಗೆ ಯಾರ್ದಾರು ಕೇಳ್ಕೊಂಬರ್ತೇನೆ ಸಿಕ್ಕರೆ ಪಡ್ಡು ಮಾಡಿಲ್ಲ ದೋಸೆ ಮಾಡಂತೆ ಅಂದು. ಹಾಗಾಗಿ ನಾನೀಗ ರುಬ್ಬಂಗ ರುಬ್ಬಿಡಾಕತ್ತೀನಿ ರೀ. ಯಾವುದು ಹಂಚ್ ಸಿಕ್ಕರೆ ಅದ, ಇಲ್ಲಾಂದ್ರೆ ದೋಸೆನ ಮಾಡಬೇಕು. ಈಗ ಮಿಕ್ಸಿ ಹಾಕೊಂತೀನಿ ನಾನು. ಹೆಸ್ರು ಕಾಳು ಮತ್ತು ಅಕ್ಕಿ ನೆನೆಸಿಟ್ಟಿನಿ. ಇಲ್ಲಿ ಬಂದಾಗಿಂದ ತಿಂದೇ ಇಲ್ರಿ ಅವ್ರು ಪಡ್ಡು. ಹದಿನೈದು ದಿನ ಆತು ಪಡ್ಡು ಪಡ್ಡು ಅಂತ ನಿಂತಾರೆ ಮನೆಯಿಂದನ. ಅದಕ್ಕೆ ಅಯ್ಯ ಸ್ವಿಚ್ ಹಾಕ್ತೆ ನಾನು ಶಾಣೆ, ಈ ಸ್ವಿಚ್ ಇಲ್ಲೇ ಇಟ್ಟು ಮಿಕ್ಸಿ ಹಾಕಾಕತ್ತೀನಿ. ಮಿಕ್ಸಿ ಹೊರಗಿನ ಲೈಟ್ ಹಾಕ್ತೀನಿ ಅಮ್ಮ. ಈ ಸ್ವಿಚ್ ತಗ.
ಆಯ್ತು, ನಮ್ದು ಬಂದಾಗೈತಿ.
ಹೌದಾ?
ಹ್ಞೂ, ಗ್ಯಾಸಿನ ಮಾಡೋದಲ್ಲವ ಅಲ್ಲ.
F Y F Y Left, right, left, right, left, right.
ಹೌದಾ? ಈಗ ಏನು ಏನು ಮಾಡೋದು ಈಗ ಅದು?
ಏನು ಮಾಡ್ತೀವಿ
ಅಲ್ಲ, ಗ್ಯಾಸ್ ಮೇಲೆ ಮಾಡಕ್ಕೆ ಬರಲ್ಲ ಅದು?
ಮತ್ತು ನಾವು ಮಾಡಿಲ್ಲ.
ಹಾಂ, ಮಾಡ್ತೀವಲ್ಲ.
ಮತ್ತು ಕಟ್ಟಿಗೆ ಮೊದಲು ಹಾಕೋರು ನಿಂದೆಲ್ಲ ಯಾವ ತಿಳ್ಕೊಟ್ರು.
ಮಣ್ಣಿನ ಹಂಚು ಸಿಕ್ಕೈತ್ರಿ ಅವ್ರದ್ದು, ತೊಗೊಂಬಂದಾಳ ನಮ್ಮವ್ವ.
ಸಣ್ಣೊಂದ
ಅಷ್ಟ ಅಂತಾರೆ.
ಮಾತಾಡಲ್ಲ.
ಈಗ ನೋಡ್ರಿ, ನಮ್ಮ ತನ್ಮೇಲೆ ಲಾಗ್ ಹಿಡ್ದಾನ. ನಾನು ಬೆಳಿಗ್ಗೆ ನಾಷ್ಟ ಮಾಡಿದ್ದೆ, ಬಾಂಡೆ ತಿಕ್ಕಾಕತ್ತೀನಿ ಈಗ. ಆ ಹುಡುಗಗ ಯಾವಾಗ ಮನ್ಸು ಬರುತ್ತೆ ಅವಾಗ ಚಾಲೂ ಮಾಡ್ಕೋತೈತ್ರಿ ಮೊಬೈಲ. ಮಮ್ಮಿ ಲಾಗ್ ಮಾಡ್ತೀನಿ ಹಿಡಿ ಅಂತೇಳಿ.
ಮಾತಾಡು ಅಂತ.
ಹಾಂ.
ಒಂದೊಂದ್ಸರಿ ನಾನಾಗೆ ಕರೆದ್ರೆ ಒಂಚೂರು ಬರೋದಿಲ್ಲ, ಬಾ ಸ್ವಲ್ಪ ವಿಡಿಯೋ ಮಾಡಂದ್ರೆ ತನಗೆ ಯಾವಾಗ ಇಷ್ಟ ಬರುತ್ತೆ ಅವಾಗ ಬಂದ್ಬಿಡ್ತಾನೆ ರೀ ತೊಗೊಂಡು. ನಾ ಏನಾರ ಮಾಡ್ತಿರ್ಲಿ ಚಾಲು ಅಂತೇಳಿ ಅಲ್ಲ.
ಹ್ಞೂ
ಹ್ಞೂ
ಹ್ಞೂ ಹಾಂ.
ಬುಗುರಿ ಎಲ್ಲಿಟ್ಟಿ?
ಹ್ಞೂ ಸೋಫಾ ಮೇಲೆ.
ಬುಗುರಿ ಮಾಡಿ ಅವನು ಅವ್ರ ಅಜ್ಜನ ತಲೆ ಫೋನ್ ಇಸ್ಕೊಂಬರಕ್ಕೆ ಹೋಗ್ಯಾನ್ರಿ ಆ ಮನೆಗೆ, ಹೊಸ ಮನೆಗೆ. ಇನ್ನೊಬ್ಬ ಇಲ್ಲಿ ಫೋನ್ ಹಿಡ್ಕೊಂಡು ಕೂತ್ಕೊಂಡಾನ.
ಕಾತ್ ಕಾತ್ ಕಾಣತ್ತೋಡ.
ಇದ್ರ ಮುಚ್ಚೋಳ್ಬೇವು
ಆಯ್ತಲ್ಲ ಪೆಸ್ಲಿಕ್ಕಿಂದ.
ಎಂಥದ್ದು? ಯಾವ ಕಲರ್ ಐತಿ?
ಹಾಂ, ಮ್ಯಾಲೆ ಐತಲ್ಲ ಅದು.
ಇಂಥದ್ದು ಐತೆನ?
ಹ್ಞೂ ಹ್ಞೂ
ಅಕ್ಕರ್ದಲ್ಲಿ ಇದು ಆಯ್ತು. ಅಕ್ಕಿ ಮನೆ ನೋಡಿದ್ದೆ ಒಮ್ಮೆ ಇದನ್ನ.
ಪ್ರೀತಿ ಮುತ್ತೆ ಕೊಟ್ಟದು.
ಹ್ಞೂ, ಪ್ರೀತಿ ಡಬ್ಬಿಗೆ ಅಂತ ತೊಗೊಂಡಿದ್ಲಂತ.
ಹ್ಞೂ ಯಾರಿದು?
ಹ್ಞೂ,
ಮುಂದೇನ ಯಾವ ಪಲ್ಯ ಏನೋ ಕಟ್ಟಿತ್ತು.
ಈಗ ಸ್ನೇಹಿತರೆ, ನಮ್ಮ ತಮ್ಮ ಬಾಗ್ಲ ಹಿಡ್ಕೊಂಬರಕ್ಕೆ ಹೋಗೇನ್ರಿ. ಹಾಗಾಗಿ ಲೇಟ್ ಐತಿ ಹಾಲು ಹಿಂಡ್ಸೋ ಟೈಮು. ಅದಕ್ಕೆ ಯಾಕ ನನಗೆ ಹೇಳಿದ ಫೋನ್ ಹಚ್ಚಿ ಅಲ್ಲೇ ಎತ್ತಿಡ, ಒಂದು ಹುಡುಗಂಗೆ ಹೇಳೀನಿ ಅಂತ ಹೇಳಿದ. ಹಾಗಾಗಿ ಅಲ್ಲೇ ಇರಪ್ಪಾಜಿ, ಇವನ್ನೆಲ್ಲ ರೆಡಿ ಮಾಡ್ಬೇಕ್ರಿ.
ಹ್ಞೂ
ಇವು ಒಂದು ಹೇಳಿದ, ನನಗೂ ಗೊತ್ತಿಲ್ಲ ಇವು ಯಾವ್ಯಾವ ಎಷ್ಟೆಷ್ಟು ಲೀಟ್ರ್ ಅಂತೇಳಿ. ಇವೆರಡು ಹದಿನೈದು ಲೀಟ್ರ್ ಇರ್ಬೋದು. ಆಮೇಲೆ ಒಂದು ಹತ್ತು, ಇದು ಹತ್ತು, ಎರಡು ಹದಿನೈದು, ಇದೊಂದು ಸೊಟ್ಟು, ಇದೊಂದು ಎಕ್ಸ್ಟ್ರಾ ಸೊಟ್ಟು.
ಮತ್ತೆ ಇನ್ನೊಂದು ಐತಲ್ಲ ಸಣ್ಣದ, ಐದು ಲೀಟರ್ಂದು
ಐದು ಲೀಟ್ರದ್ದು
ಸಣ್ಣ ಐತೆ ನೋಡು, ಆರೆಂಜ್.
ಇಲ್ಲ, ಇದು ಬೆಳಿಗ್ಗೆ ಒಯ್ಯಲ್ಲ ಮಾಮ ಇದನ್ನು.
ಯಾರು?
ಐದು ಲೀಟ್ರದ್ದು
ಹೋಯ್ತಾನೆ ಯಾಕೆ ನಂಗೆ ಗೊತ್ತಿಲ್ಲ.
ಬೆಳಿಗ್ಗೆ ನಿಮಿಷ ಬರ್ತಾನಪ್ಪಾಜಿ. ಅವ ಏನು ಹೇಳಿದ, ಎರಡು ಹದಿನೈದು ಲೀಟ್ರದ್ದು, ಒಂದು ಹತ್ತು ಲೀಟ್ರದ್ದು, ಒಂದು ಅವ್ರದ್ದು.
ಹ್ಞೂ
ಹಾಂ, ಇದೊಂದು ಹೌದು, ಐದು ಲೀಟ್ರದ್ದು ಒಂದು ಹೌದು ನಮ್ಮದು ಇದು. ಅದಕ್ಕೆ ಇನ್ನೊಂದು ಯಾವ್ದೋ ಹುಡುಗಿ ಹೇಳ್ಯಾನಂತ, ಅವ ಬಂದು ಒಯ್ತಾನಂತ, ಇವಿಷ್ಟು ಕೊಡು ಅಂದ.
ಕರೆಕ್ಟ್ ಐತಿ. ನಮ್ಮದು ಇವತ್ತು ಏನಪ್ಪ ಅಂದ್ರೆ ಬಾಗ್ಲ ಬರಾಕತ್ತೈತ್ರಿ. ಹಾಗಾಗಿ
ಎಲ್ಲಿ ಬರ್ತಾ ಬಾಗ್ಲ?
ಅಲ್ಲಿ ಮಾಡಕ್ಕೆ ಹಾಕಿದ್ರಲ್ಲ, ತರಕತ್ತಾರ.
ಹ್ಮ್.
ಹಾಗಾಗಿ ಮಾರ್ಕೆಟ್ ಮಾಡಕ್ಕೆ ಹೋಗ್ಯಾರ ನಮ್ಮಪ್ಪ ನಮ್ಮ ತಮ್ಮ. ಹಾಗಾಗಿ ಮಾರ್ಕೆಟಿಗೆ ಕಳ್ಸ್ಯಾರ ನಮ್ಮವ್ವ. ನಾನು ಹೋಗೋದಿತ್ತು ಮಾರ್ಕೆಟಿಗೆ, ಇವತ್ತು ಮಿಸ್ ಆಯಿತು. ಹಾಗಾಗಿ ನಮ್ಮಪ್ಪ ನಮ್ಮ ತಮ್ಮ ಹೋಗ್ಯಾರ. ಮಾರ್ಕೆಟ್ ಮಾಡಿಕೊಂಡು ಬಾಗ್ಲ ಹಚ್ಚಕ್ಕೆ ಏನೆಲ್ಲ ಬೇಕಲ್ರಿ ಸಂತಿ ಅದೆಲ್ಲ ಮಾಡಿಕೊಂಡು ಬಾಗ್ಲ ಗಾಡಿಗೆ ಹಾಕ್ಕೊಂಡು ಬರ್ತಾರ. ಬರಾಕತ್ತಾರಂತೆ, ಇನ್ನೇನು ಹತ್ರ ಅದಾರ ನೋಡೋಣಂತ. ನಾಳೆ ಸಡಗರ ಸಂಭ್ರಮ ನಮ್ಮ ಮನೆಗೆ ಇವತ್ತು. ಅಂದರೆ ಇವತ್ತೆಲ್ಲ ತಯಾರಿ, ನಾಳೆ ಬಾಗ್ಲ ಕೊಡ್ಸೋದು. ನೋಡೋಣ್ರಿ, ನಾಳೆ ಲಾಗ್ ಭಾಳ ಸ್ಪೆಷಲ್ ಸ್ಪೆಷಲ್ ಇರ್ತೈತಿ ನೋಡಿರಿ. ಬರಲಿಲ್ಲ ಇನ್ನೊಂದು ಕೆಲಸ ಹೇಳ ನಮ್ಮ ತಮ್ಮ, ಅದನ್ನು ಮಾಡ್ಬೇಕು ರೀ. ಇಲ್ಲ ಬಂದು ಗನ್ನ ಬೈತಾನ. ನಾನು ನಮ್ಮ ಅವ್ಗ ಅವ್ರಿಗೆ ಎದ್ರಕ್ಕಿಂತ ನಮ್ಮ ತಮ್ಮಗೆ ಜಾಸ್ತಿ ಇದಾಗೋದು, ಯಾಕಂದ್ರೆ ಚೀರಿ ಬೈದು ಜೋರು ಮಾಡ್ಬಿಡ್ತಾನೆ ರೀ. ಹಾಗಾಗಿ ಚಹಾ ಕುಡಿದ್ವಿ, ಮಳೆ ಹತ್ತೈತಿ ಅಲ್ಲಿ ನೋಡ್ರಿ, ಮಳೆ ಈಗ ನಿಂತೈತಿ ಸ್ವಲ್ಪ. ಈಗ ಬರ್ತಾನ ನೋಡೋಣಂತ ತೋರಿಸ್ತೀನಿ ಎಂಥ ಬಾಗ್ಲ ಅದೆಲ್ಲನ ತೋರಿಸ್ತೀನಿ ರೀ. ಪೂರ್ತಿ ನೋಡ್ರಿ ವಿಡಿಯೋನ.
ಮಮ್ಮಿ,
ಹಾಂ ಹೇಳಪ್ಪಾಜಿ.
ಈ ತರ ಯಾರು ಬಾಗ್ಲನ ಏನ್ ಮೊದ್ಲ
ಇಲ್ಲ ಇಲ್ಲಮ್ಮ, ಬಾಗ್ಲ ಅಂದ್ರೆ ಇದು ಕಟ್ಟು ಸುತ್ತ ಐತಲ್ಲ, ಇದು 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 ಕಟ್ಟು ಬಾಗ್ಲಂದ ಈಗ ಬರೋದು. ಇದು ಕದ ಇನ್ನೂ ಲೇಟಾಗಿ ಬರ್ತೈತಿ. ಕದ ಇನ್ನೂ ಮಾಡ್ಸಕ್ಕೆ ಕೊಟ್ಟಾರೆ, ಡಿಸೈನ್ ಅದೆಲ್ಲ ಮಾಡ್ಬೇಕು ಅವರು. ಅದು ಲೇಟಾಗಿ ಬರ್ತದೆ ಕಂದ ಕದ. ಈ ಸದ್ಯಕ್ಕೆ ಇವು ಬಾಗ್ಲು ಬರ್ತಾವೆ. ಬಾಗ್ಲ ಹೊರಗಡೆ ಹೋಗಿ ಕಾಣತ್ತೆ. ಇದೈತಲ್ಲ ಸುತ್ತ ಮೇಲೆ, ಹಾಂ ಅದಿಷ್ಟು ಬಾಗ್ಲ.
ಅದು ಬರ್ತಾ ಇದು ಈ ತರ
ಈ ಒಂದು ಒಂದು ಕದ ನಮ್ದು ಐತಲ್ಲ ಅಂಥದ್ದು ಒಂದು ಕಡ ಕದ ಮಾಡ್ಯಾರ, ಎರಡು ಕದ ಮಾಡಿಲ್ಲ ಅವರು.
ನೀನು ಚಲೋ ಐತೇನ ಮಾಡ್ಬೇಕಲ್ಲ ಮಧ್ಯಾಹ್ನದಾಗ ಊರು ಈಗ
ಈಗ ಹಾಕ್ತೀನಿ, ಬ್ಯಾಳೆ ಕುದಿಸಿದ್ದೀನಿ.
ಒಂದು ಎಣ್ಣೆ ಪ್ಯಾಕೆಟ್ ತಂದೈತಿ.
ಈಗ ನೋಡ್ರಿ ರಾತ್ರಿ ಆಗೈತಿ.
ಇಲ್ಲ,
ನಾಳೆ ಬಾಗ್ಲ ಹಚ್ಚೋದ್ರದು ಇದು ರೀ, ಇದು ಸಂತಿ.
ನಾ ಇಸ್ಕೊತೀನಿ ಕೊಡು.
ಸಂತಿ ಅನ್ನಕ ಹೂವು ಬೇಕಾಗಿತ್ತು. ಹೂವು, ಪೂಜೆ ಸಾಮಾನು, ಆಮೇಲೆ ಪಂಚಲೋಹ, ಏನೇನಂದ್ರೆ ಏನು ನವರತ್ನಗಳು, ಪಂಚಲೋಹ ಅಂತ ತೊಗೊಂಬಂದ್ರಿ ನಮ್ಮಪ್ಪ ಹೋಗಿ. ಆಮೇಲೆ ಹೂವು ಬಾಗ್ಲಿಗೆ ಹಚ್ಚಕ್ಕೆ ಅಲಂಕಾರ ಮಾಡೋದಕ್ಕೆ, ಬಾಗ್ಲ ಕೂಡ್ಸ ಕೂಡ್ಸೋದೆಲ್ಲ ಅದು ಕಷ್ಟ.
ಅಂಗಡಿ
ಆಮೇಲೆ ಅವು ಎಲ್ಲ ಮಾಮೂಲಿ ಪೂಜೆಗೆ ಬೇಕಾ ಮಿಕ್ಕಿದೆಲ್ಲ ತೊಗೊಂಡು ತರಕಾರಿ ತೊಗೊಂಡು ಸ್ವಲ್ಪ ಕಿರಾಣಿ ಅದೆಲ್ಲ ತೊಗೊಂಡು ಬಂದರು. ಬಾಗ್ಲ ಹೇರ್ಕೊಂಬಂದರು. ಅದರಲ್ಲಿ ತೋರ್ಸೋಕೆ ಕತ್ಲು ಇರ್ತೀರಿ, ಸುಮ್ಮನೆ ಏನೂ ಕ್ಲಾರಿಟಿ ಕಾಣೋದಿಲ್ಲ ನಿಮ್ಗೆ. ನಾಳೆ ಬೆಳಗ್ಗೆ ಹೋಗಿಂದ ತೋರಿಸ್ತೀನಿ ಅಂತ ಬಾಗ್ಲನ. ಇವ್ರು ಇಳಿಸಿ ಬಂದಾರ ಈಗ ಮನೆಯೊಳಗೆ ಹೋಗಿ. ನಾಳೆ ಬೆಳಗ್ಗೆ ಪೂಜೆ ಮಾಡಿ ಬಾಗ್ಲ ಹಚ್ಚೋದು. ಇದು
ಬೇಡ.
ಏ ಕ್ಲಿಯರ್ ಕಾಣಕ್ ಕುಂತಿಲ್ಲ ಟಾರ್ಚ್.
ಹಾಂ ಇಲ್ಲಿ ಮತ್ತು ಅವು ಕೆಡಿಸ್ಬಾರ್ದು ಅವನು.
ಮೇಲೆ ಹಾಕೋಣ ಕಾಕ.
ಏ ಮಮ್ಮಿ, ಮುಖನ ಎಲ್ಲ ಕಟ್ ಮಾಡಕ್ ಕುಂತ ನೋಡ್ತಾನ.
ಯವ್ವ ಹೋಪ. ಏಕಂದ ಕರೆಕ್ಟಾಗಿ ಇಡಿ ಹಿಡಿಯಾಗಿದ್ದು.
ಹ್ಞೂ ಕತ್ಲಾಗತ್ತದ.
ಇಲ್ಲಂದಲ್ಲ ಅಣ್ಣನ ಕೈಗಾರ ಕೊಡು.
ಕೊಡು ಕೊಡು.
ಇದು
ಸ್ಟಾರ್ಟ್.
ಹಂಗಾಗಿ ಈಗ ಒಂದು ಮುಕ್ಕು ಬೆಳಕಿನಿ ಸಾರು ಮಾಡಿ ಅನ್ನ ಮಾಡಿರ್ತ ನೋಡಿ.
ಅಜ್ಜಿಯಿಂದ ಬೆಟ್ಟ, ಅಜ್ಜಿಯಿಂದ ನಾಯಿ.
ಹ್ಞೂ
ಅಶು ಏಯ್ ಹಂದಿ. ಏಯ್
ಏ ಹಂದಿ ಹಂದಿ ಎಲ್ಲದು ಬೆಕ್ಕು ಕೆಂಪಿ.
ಹೊಡಿತಾರಲ್ಲ ಅಂದೆ ಅಂತಲ್ಲಿ.
ಇಲ್ಲಿ ಒದರ್ತವಲ್ಲ.
ಹ್ಞೂ
ಏನಾತು ಅಂತಿಲ್ಲ ರೀ.
ಇದ್ರಾಗ ಏನು ಹಾಕಿದ?
ಚೌಳಿಕಾಯಿ ಎಷ್ಟು ಹೇಳ್ಯಾರ ನೋಡ್ಬೇಕು.
ಹ್ಞೂ ನಾಳೆ ರೊಟ್ಟಿ ಮಾಡೋದಿಲ್ಲ ಶುಕ್ರವಾರ. ಮಾಡು ಮಾಡು ಬಿಡು. ಹ್ಞೂ ನಾಳೆ ಆಗತ್ತಾ ಅವ್ರು ತಂದಿದ್ದು.
ಹ್ಞೂ ಹ್ಞೂ ಏನು ಹಾಕಿನಿ ಇದ್ರಾಗ?
ಹ್ಞೂ ಯಾರು?
ಚೌಳಿಕಾಯಿ ಆಗತ್ತೆ ಇಲ್ಲ?
ಹ್ಞೂ ಇನ್ನಿಂತ ಅವಕ್ಕೆ ಚಲೋ ಬರ್ತೈತಿ.
ಹ್ಞೂ ತರಕಾರಿ ಭಾರಿ ಚಲೋ ಐತೆ ಚೌಳಿಕಾಯಿ ಎಳೆ
ಹ್ಞೂ
ಮಳಿನ ಬೇಡ ಅವಕ್ಕೆ ಬೆಳ್ಕತ್ತವ.
ಹ್ಞೂ ತಂದೆವ ಜುಬ್ರಿ ಹನಿಗೆ ಹೆಂಗೆ ಮಾಡಿದ್ರೆ ಹಂಗೆ ಚಂದ ತರಕಾರಿ.
ಹ್ಞೂ ಮನೆಗೆ. ಹ್ಞೂ
ಹೀರೆಕಾಯಿ, ಸೌತೆಕಾಯಿ, ಬೆಂಡೆಕಾಯಿ, ಮಳೆ ನೀರು ಬೀಳವು ಹಂಗೆ ಚಂದ ಇರ್ತಾವೆ.
ಹ್ಞೂ ಹ್ಞೂ
ಬೀಮ್ಸ್ ಅಂದ್ರೆ ಎಲ್ಲಿದ ಬೀಮ್ಸ್ ಇದ್ರಾಗ?
ಅದ ಬೇವ ಸ್ವಲ್ಪ ಅದ, ಸ್ವಲ್ಪ ಅದ ಮಿಕ್ಸ್ ಅದ.
ಹಾಂ
ಪಾವು ಕೆ ಜಿ ತಂದ ನಾನು ಅದ ನೋಡಿ ಅಲ್ಲಿ.
ಹ್ಞೂ
ಇದು ಹಾಕಿ ನೋಡ ಅವನು ಬೀನ್ಸ್ ಭಾಳ ಇಲ್ಲ.
ಏನು ಫಲ ಫಲ ಮಾಡ್ತಂದು ಅಷ್ಟು ತಂದಿದ್ದಾನಂತ.
ಹ್ಞೂ ಹ್ಞೂ ಗಜ್ಜೆ ಇದ.
ಮಮ್ಮಿ ಸಾಕ.
ಈಗ ಸ್ನೇಹಿತರೆ, next day morning, good morning. ಏನಪ್ಪ ಅಂದರೆ ಚಾಲು ಆಯ್ತು ರೀ ಇವತ್ತಿನ ಕೆಲಸ ಕಾರ್ಯಕ್ರಮ ತಯಾರಿ ಕಾರ್ಯಕ್ರಮದ ಹಾಂ ತಯಾರಿಯನ್ನು ತಯಾರಿ ನಿನ್ನೆ ಆಯ್ತು, ಇವತ್ತೂ ತಯಾರಿ ಅಂತಲೇ ಹೇಳ್ಬೋದು. ಯಾಕಂದ್ರೆ ಪೂಜೆ ಟೈಮು ನಮ್ಗೆ ಬೇಗ ಅಂದ್ರೆ ಬೇಗ ಕೊಟ್ಟಾರ. ಯಾಕಂದ್ರೆ ಎಂಟು ಎಂಟು ಗಂಟೆಯಿಂದ ಹತ್ತುವರೆ ಒಳಗೆ ಪೂಜೆ ಮಾಡಿರಿ ಅಂತ ಹೇಳ್ಯಾರ, ಬಾಗ್ಲ ಕೂಡಿಸ್ರಿ ಅಂದಾರ. ಹಾಗಾಗಿ ನಾವು ಆರು ಐದೂವರೆ ಪೌಣೆ ಆರು ಆಗೈತೆ ರೀ ಎದ್ದಾಗ. ಮಿ ದಿನ ಮಾಡೋಂಥ ಕೆಲಸ ಎಲ್ಲ ಮಾಡಿಕೊಂಡು ಸ್ವಲ್ಪ ನಾಷ್ಟ ಮಾಡಿ ಮಾ ನಾಷ್ಟಕ್ಕೆ ಇಡಾಕತ್ತಿದ್ವಿ. ನಮ್ಮ ಎರಡನೇ ಅಕ್ಕ ಬಂದೇ ಬಿಟ್ಲು. ಎರಡನೇ ಅಕ್ಕ ಮತ್ತು ಎರಡನೇ ಅಕ್ಕರ ದೊಡ್ಡಮ್ಮ, ನಮಗೂ ದೊಡ್ಡಮ್ಮ ಅಕ್ಕ ಅವ್ರು ಬಂದಿದ್ದರು. ಏನಪ್ಪ ಅಂದ್ರೆ ಬೇಗ ಏನೋ ಮುಹೂರ್ತ ಅಂದರೆ ಟೈಮ್ ಬೇಗ ಇರೋದ್ರಿಂದ ಎಲ್ಲರೂ ಬೇಗ ಬರ್ತಾರೆ ಅಂಥೇಳಿ ನಾವು ನಿರೀಕ್ಷೆ ಇಟ್ಕೊಂಡಿದ್ವಿ. ಆದರೆ ನೋ ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತು ಬಿಟ್ಟು ಬಿಟ್ಟು ಬಂದರು ಎಲ್ಲರೂ. ಆದರೆ ಪೂಜೆ ಅನ್ನೋಷ್ಟೊತ್ತಿಗೆ ಎಲ್ಲರೂ ಬಂದರು ಸ್ನೇಹಿತರೆ. ಆದರೆ ಇಲ್ಲಿ ಮಾತ್ರ ಫಸ್ಟಿಗೆ ಬಂದಿದ್ದು ನಮ್ಮ ಎರಡನೇ ಅಕ್ಕ, ಅವ್ರದ್ದು ದೊಡ್ಡಮ್ಮ ಬಂದರು. ಚಹಾ ಕೊಟ್ಟು ಚಹಾ ಕುಡಿದ್ರು. ನಮ್ಮವ್ವ ಸ್ವಲ್ಪ ಆ ಕಡೆ ಈ ಕಡೆ ಅಡ್ಡಾಡಿ ಅಂಗಡಿ ಪಂಗಡಿ ಏನೆಲ್ಲ ಇದ್ದು ಮತ್ತು ಮಾಮೂಲಿ ಇರ್ತಾವಲ್ಲ ರೀ, ಏನಾದರೂ ಮರ್ತರೆ ಅವನ್ನೆಲ್ಲ ಅಂಗಡಿ ಮಾಡ್ಕೊಳಕತ್ತಿದ್ರು. ಅಂಗಡಿಗೆ ಹೋಗಿ ಈ ಕಡೆಗೆ ನಮ್ಮ ಇವರು ದೊಡ್ಡಮ್ಮ ನಾನು ಸೇರಿ ಆ ಪೂಜೆ ಸಾಮಾನೆಲ್ಲ ರೆಡಿ ಮಾಡಕತ್ತಿದ್ವಿ. ಆರತಿ ತಾಟು, ಆಮೇಲೆ ಅಲ್ಲೆಲ್ಲ ನೈವೇದ್ಯಕ್ಕೆ ಮಾಡೋಕ್ಕೇನು ಅದೆಲ್ಲನೂ ಆಮೇಲೆ ಪಳಾರ ಹಚ್ತಾರಲ್ಲ ರೀ ಅದು, ಆಮೇಲೆ ಅವು ಎಲ್ಲ ನಿನ್ನೆ ತಂದಿರೋ ಪಂಚರ ಪಂಚಲೋಹಗಳು, ನವರತ್ನ ಅವನ್ನೆಲ್ಲ ಒಂದು ಕಡೆ ಇಟ್ಕೊಂಡು ಟೋಟಲ್ ಬಾಳೆಹಣ್ಣು ಎಲ್ಲ ಪೂಜೆ ಸಾಮಗ್ರಿ ಒಂದು ಕಡೆ ತೊಗೊಂಡು ಹೋಗ್ಬೇಕು. ಆಮೇಲೆ ಮೇಯ್ನಾಗಿ ಅಡ್ಕೆ ಇಲ್ಲಿ ಅದು ಒಂದು ಮರೆತು ಮತ್ತು ಅಲ್ಲಿಂದ ಇಲ್ಲಿ ನನ್ನ ಓಡಾಡಿಸ್ತಾರೆ ಅವರು. ಹಾಗಾಗಿ ಪ್ರತಿಯೊಂದನ್ನು ಚೌಕಾಶಿ ಮಾಡಿ ನೋಡಿ ನೋಡಿ ಎಲ್ಲನೂ ಕೊಡಾಕತ್ತಿದ್ದೆ ನಮ್ಮ ದೊಡ್ಡಮ್ಮಗ. ಅವರೆಲ್ಲನೂ ಒಂದು ಬುಟ್ಟಿ ಒಳಗೆ ಸೇರ್ಸ್ಕೊಳಕತ್ತಾರೆ. ಇವು ಹೂವು ಬಾಗ್ಲ ಅಲಂಕಾರಕ್ಕೆ ಹೂವು ಸ್ವಲ್ಪ ಜಾಸ್ತಿ ಅನ್ನೋಕ್ಕೇನಿಲ್ಲ, ಬಾಗ್ಲ ಕೂಡ್ಸೋದಲ್ಲ ಪೂಜೆ ಸಿಂಪಲ್ಲಾಗಿ, ಹಾಗಾಗಿ ಸ್ವಲ್ಪ ಹೂವು ತೊಗೊಂಬಂದಿದ್ದೆ. ಅದೇ ಕಡ್ಡಿ ಶಾವಂತಿಗೆ ಹಾರ ತೊಗೊಂಬಂದಿದ್ರು, ಗನ ಚಂದ ಇತ್ತು. ಅದರ ಬಿಚ್ಚಿನ ತೋರಿಸಿಲ್ಲ ಈಗ ನಾನು. ಆಮೇಲೆ ಅಲಂಕಾರ ಮಾಡಿಂದ ಹೇಗೊಂದು ತೋರಿಸ್ನಲ್ಲ ಅಂತೇಳಿ ಸುಮ್ಮನೆ ಅದೇ. ಹಾಗೆ ಇಲ್ಲಿ ವ್ಲಾಗ್ಸ್ ಮಾಡೋಕೆ ಹೆಂಗಾಗತ್ತಂದ್ರೆ, ಈಗ ನಾನು ಹೀಗೆ ಕೂತ್ಕೊಂಡು ಕೆಲಸ ಮಾಡತ್ತೀವಲ್ಲ ರೀ, ಇದನ್ನು ಹಿಡಿದ್ರೆ ಎದ್ದು ನಿಂತವರು ಮನೆಯೊಳಗೆ ಆ ಕಡೆ ಈ ಕಡೆ ಅಡ್ಡಾಡೋರು ಅದೆಲ್ಲ ಬರ್ತೈತಿ. ಸ್ಟ್ಯಾಂಡಿಂಗ್ ಇಟ್ಟು ಮಾಡಿದ್ರೆ ಕೆಳಗೆ ಕೂತೋರಿಗೆ ಕಾಣಿಸೋದಿಲ್ಲ, ಆ ರೀತಿ ಆಗುತ್ತೆ. ಇದು ನಮ್ಮ ಎರಡನೇ ಅಕ್ಕ, ಅವ್ರು ಬಂದಾಗ ಗಡಿಬಿಡಿ ಇತ್ತು ರೀ, ನಾನು ಯಾವುದೇ ರೀತಿ ಕ್ಲಿಪ್ಪಿಂಗ್ಸ್ ತೊಗೊಲಿಲ್ಲ ಅವ್ರು ಬಂದಾಗ. ಹಾಗಾಗಿ ನಾನು ಸ್ನಾನ ಮಾಡಕತ್ತಿದ್ದೆ ಆ್ಯಕ್ಚುಲಿ ಅವ್ರು ಬಂದಾಗ, ಹಾಗಾಗಿ ಅಲ್ಲಿ ಅವ್ರು ಬಂದಿರೋಂಥ ವಿಡಿಯೋ ಕ್ಲಿಪ್ಪಿಂಗ್ ಮಿಸ್ ಆಯಿತು. ಈಗ ಎಲ್ಲ ತಯಾರಾಯಿತು, ನಾಷ್ಟ ಮಾಡಿದ್ವಿ. ಒಂದು ಡಬರಿ ಉಪ್ಪಿಟ್ಟು ಮಾಡಿ ಇಟ್ಟಿದ್ಲು ನಮ್ಮವ್ವ, ಆದ್ರೆ ಅದನ್ನ ತಿನ್ನೋಕಂತೂ ನಮ್ಗೆ ಟೈಮೇ ಸಿಕ್ಕಿಲ್ಲ. ಮಕ್ಕಳಿಗೆ ಆದ್ರೂ ತಿನ್ನಿಸ್ಬೇಕಂತ ಅಂದ್ಕೊಂಡ್ವಿ. ಪಾಪ ಇವತ್ತು ತನು ಮನಗೆ ಸತಿಗೆ ಜಳಕ ಮಾಡಿಸಿಲ್ಲ ರೀ ನಾನು. ನಾ ನೀರು ಹಾಕಿ ಕೊಟ್ಟಿನಿ ಅವಸರದಾಗ, ತಾವೇ ಇಬ್ಬರು ಜಳಕ ಮಾಡ್ಕೊಂಬಂದಾರ. ಒಂದು ಸೋಪಿಲ್ಲ, ಒಂದು ಏನಿಲ್ಲ. ಇಲ್ಲಿ ಹೆಂಗಂದ್ರೆ ಒಟ್ಟು ಸುಮ್ಮನೆ ಹಾಂ ಅದೀವಪ್ಪ ಅನ್ನಂಗೆ ಇರೋದಷ್ಟೇ ರೀ, ಏನೊಂದು ಅನುಕೂಲ ಇಲ್ಲ. ಆದರೆ ಅವರು ಖುಷಿಯಾಗಿ ಆಟ ಆಡ್ತಾರೆ ಅನ್ನೋ ಒಂದು ಕಾರಣಕ್ಕಷ್ಟೇ ಇಲ್ಲಿ ಇವ್ರು ಬಿಡೋದು ಅವ್ರ ಪಾಪ ಅವ್ರನ್ನ, ಇಲ್ಲಾಂದರೆ ಬಿಡೋದಿಲ್ಲ. ಹಾಗಾಗಿ ಇವತ್ತು ಜಳಕ ಪಾಪ ಮಾಡಿಸ್ಲೇ ಇಲ್ಲ ನಾನು, ಅವರೇ ಮಾಡ್ಕೊಂಬಂದರು. ಅಷ್ಟು ಬ್ಯುಸಿ ಆಗ್ಬಿಟ್ಟೆ ಒಳಗೆ. ಇದೆಲ್ಲ ನಮ್ಮ ಬಾಗಿಲು ಪೂಜೆದು ತಯಾರಿ ನೋಡ್ರಿ ಸ್ನೇಹಿತರೆ, ನಿಮಗೆಲ್ಲ ಗೊತ್ತೈತಿ. ಈಗ ದೊಡ್ಡ ಅಕ್ಕ ಅಂತೂ ಇಲ್ಲೇ ಬಾಜು ಊರು ಅಕ್ಕಂದು ಬೇಗ ಬರ್ತಾಳೆ. ಈಗ ಎರಡನೇ ಅಕ್ಕ ಅಂತ ಬಂದಾಗ ಇನ್ನು ನಮ್ಮ ತಂಗಿ ಬರಬೇಕು. ಎಷ್ಟೊತ್ತಿಗೆ ಬರ್ತಾರೆ? ನಾಳೆ ಎಲ್ಲ ಬಾಗಿಲು ಪೂಜೆದ್ದು ಲಾಗ್ ಬರುತ್ತೆ ಸ್ನೇಹಿತರೆ, ತಪ್ಪದೇನ ನೋಡಿರಿ. ಇಷ್ಟ ಆದರೆ ಲೈಕ್ ಶೇರ್ ಮಾಡಿರಿ, ಹೊಸ್ದಾಗಿ ನೋಡೋರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಆಮೇಲೆ ಏನಪ್ಪ ಅಂದರೆ ಇದು ಆ್ಯಕ್ಚುಲಿ ಮೊನ್ನೆ ಅಮಾವಾಸ್ಯೆ ಮಾರನೇ ದಿವಸ ಪಾಡ್ಯ ಇತ್ತು, ಅವತ್ತಿತ್ತು ಇದು ಬಾಗ್ಲ ಕುಣ್ಸೋದ್ರಿ. ಆದ್ರೆ ಅವತ್ತು ಬಾಗ್ಲ ಏನೂ ರೆಡಿ ಇಲ್ಲ ಅಂತಂದ್ರೆ ಆಮೇಲೆ ಕೇಳಿಸಿದ್ರೆ ಬೇಡ ಶುಕ್ರವಾರ ಮಾಡಿಬಿಡ್ರಿ ಅಂತ ಹೇಳಿದ್ರಂತ. ಅಲ್ಲೊಬ್ರಿಗೆ ಅಜ್ಜಗಳಿಗೆ ಕೇಳಿಸ್ತೀವಿ ರೀ ನಾವು, ಅವ್ರು ಇಲ್ಲ ಶುಕ್ರವಾರ ಮಾಡಿಬಿಡ್ರಿ ಅಂತ ಹೇಳಿದ್ರಂತ. ಹಾಗಾಗಿ ಮತ್ತೆ ಒಂದು ನಾಲ್ಕು ದಿವಸ ಮುಂದೋಯ್ತು ರೀ. ಎಲ್ಲರೂ ಕೇಳಿರಿ ಊರಿಗೆ ಬರಲ್ಲ ಹುಡ್ರು ಸ್ಕೂಲ್ ಚಾಲು ಆಗೈತಿ ಅಂತೇಳಿ ಎಲ್ಲ. ಊರಿಗೆ ಬರ್ತೀವಿ ಸ್ನೇಹಿತರೆ, ಇಲ್ಲಿ ಅಂತೂ ಇರೋಕ್ಕಾಗಲ್ಲ, ಸ್ಕೂಲಂತೂ ಮಿಸ್ ಮಾಡೋಕ್ಕಾಗಲ್ಲ, ಬರ್ತೀನಿ ಆದಷ್ಟು ಬೇಗ. ಇದೊಂದು ಐತಿ, ಇದೊಂದು ಮುಗಿಸ್ಕೊಂಡೆ ನೆಕ್ಸ್ಟ್ ನಮ್ಮೂರಿಗೆ ಹೋಗೋದೆ. ಈ ಲಾಗನ್ನ ಇಲ್ಲಿಗೆ ಮುಗಿಸ್ತೀನಿ ಸ್ನೇಹಿತರೆ. ನಿಮಗೆಲ್ಲ ಹೆಂಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮೂಲಕ ನಮಗೆ ತಿಳಿಸ್ರಿ.
ಕ್ಯಾಮ್ರಾ ಆಫ್ ಮಾಡಿ ಸ್ವಲ್ಪ ಸೈಡ್ ಹೋಗಿ.
Thanks for watching.
ಇಬ್ರು ಗಂಡು ಮಕ್ಕಳನ ನಿನಗೆ?
ಹಾಂ, ಇಬ್ರು ಗಮನ ದೊಡ್ಡ.